ನಮಸ್ಕಾರ. ನಮಗೂ ಕಬ್ಬಿಗೆ ಯಾವುದೇ ಒಂದು ಅನಾನುಕೂಲ ಆಗದ ರೀತಿ ಆಗುವಂಥ ಬೆಳೆಗಳು ಯಾವುವು ಅನ್ನೋದನ್ನು ಎಲ್ಲ ಟ್ರಯಲ್ ಆಗಿ ಒಂದೊಂದಾಗಿ ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಗೋಧಿ ಕೂಡ ಒಂದು ಉತ್ತಮವಾದ್ದು. ಅದು ಇದನ್ನು ನಾನು ಮೊದಲನೇ ಬಾರಿಗೆ ಗೋಧಿ ಹಾಕಬೇಕಂತ ಅಂದ್ಕೊಂಡಿದ್ದು. ನಾನು ಯೂಟ್ಯೂಬಲ್ಲಿ ಸಾಕಷ್ಟು ಈ ಪಂಜಾಬ್ ಸ ಹರಿಯಾಣ ಸೈಡ್ ರೈತರ ಒಂದು ಕಬ್ಬಿನಲ್ಲಿ ಅಂತರ ಬೆಳೆ ಗೋಧಿ ಅಂತ ಸರ್ಚ್ ಮಾಡಿದಾಗ ನನಗೆ ಕೆಲವೊಂದಿಷ್ಟು ವಿಡಿಯೋಗಳು ಲಭ್ಯವಾಗಿದ್ದವು. ತುಂಬ ಚೆನ್ನಾಗಿ ಇಳುವರಿ ಬಂದಿದ್ದವು. ಅದನ್ನು ನೋಡಿ ನಾನು ಕೂಡ ಮಾಡಬೇಕು, ನಮ್ಮ ಭಾಗದಲ್ಲಿಯೂ ಕೂಡ ಅದನ್ನು ಬೆಳಿಬೇಕು, ಅದರಿಂದ ಒಂದು ಉತ್ತಮ ಆದಾಯ ಆಗಲಿ, ಮನೆಗೆ ಬೇಕಾಗುವತಕ್ಕಂಥ ಆಹಾರ ಧಾನ್ಯಗಳನ್ನು ನಾವು ಉತ್ಪಾದಿಸುವಲ್ಲಿ ನಾವು ತುಂಬ ಚೆನ್ನಾಗಿ ಮಾಡ್ಬೋದು ಅಂತ ತಿಳ್ಕೊಂಡು ಅದನ್ನು ನಾನಿಲ್ಲಿ ಮಾಡಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಗೋಧಿ ಒಂದು ಉತ್ತಮ ಬೆಳೆಯಾಗಿ ಇಲ್ಲಿ ಗೋಚರಿಸ್ತಾ ಇದೆ. ನೀವು ನೋಡ್ಬೋದು ಯಾವ ರೀತಿ ತೆನೆಗಳಿವೆ. ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ತುಂಬ ಉತ್ತಮವಾದ ಕಾಳುಗಳನ್ನು ಹೊಂದಿದೆ, ದಪ್ಪ ಕಾಳುಗಳು. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ, ಎಲ್ಲರಿಗೂ ನಮ್ಮ Krushiyinda khushi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ತಿಳ್ಕೊಂಡು ನಾನು ಈ ಒಂದು ಗೋಧಿ ಬೆಳೆ ಬಗ್ಗೆ, ಈ ಕಬ್ಬಿನ ಅಂತರ ಬೆಳೆ ಬಗ್ಗೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ನೋಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಿದ್ದಾರೆ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಕಬ್ಬಿನಲ್ಲಿ ಅಂತರ ಬೆಳೆ, ಕಬ್ಬಿನಲ್ಲಿ ಅಂತರ ಬೆಳೆಗಳನ್ನು ನಾವು ಸಾ ನೀವು ಮಾಡ್ತಿರ್ತೀರ, ಸಾಕಷ್ಟು ಬೆಳೆಗಳನ್ನು ಮಾಡ್ತಾ ಬಂದಿದ್ದೀರಾ ನೀವು ಕೂಡ, ನಾನು ಕೂಡ ಮಾಡ್ತಾ ಬಂದಿದ್ದೀನಿ. ಅದರಲ್ಲಿ ಪ್ರಮುಖವಾಗಿ ಯಾವ ಬೆಳೆ ಮಾಡಿದರೆ ನಮ್ಮ ಕಬ್ಬಿಗೆ ಯಾವುದೇ ಒಂದು ಅನಾನುಕೂಲವಾಗಲ್ಲ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ರೀತಿಯ ಅಂತ ಅಂತರ ಬೆಳೆಗಳನ್ನು ನಾನು ಇಲ್ಲಿ ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಅದಕ್ಕೆ ಯಾವುದು ಉತ್ತಮ, ಹೇಗೆ ಇಳುವರಿ ಯಾವುದು ತುಂಬ ಚೆನ್ನಾಗಿ ಬರುತ್ತೆ ಅನ್ಕೊತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ಕೂಡ ಈ ಗೋಧಿ ಅಂತರ ಬೆಳೆಯನ್ನು ಬೆಳ್ಕೊಳ್ಬೋದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋಗಳನ್ನು ಕೊಡ್ತಾ ಬಂದಿದ್ದೀನಿ ಸ್ನೇಹಿತರೆ, ನೀವು ನೋಡ್ತಾ ಬಂದಿದ್ದೀರಾ. ಕಬ್ಬಿನ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ತರ್ತಾ ಇದ್ದೀನಿ, ನೀವು ನೋಡ್ತಾ ಬಂದಿದ್ದೀರಾ. ಅದರಲ್ಲಿ ಕಬ್ಬಿನ ಅಂತರ ಬೆಳೆಗಳ ಬಗ್ಗೆ ಬಹಳ ಒಂದು ಪ್ರಾಯೋಗಿಕವಾಗಿ ಯಾವುದು ಯೋಗ್ಯ ಈ ಕಬ್ಬಿನ ಒಂದು ಅಂತರ ಬೆಳೆಯಲ್ಲಿ, ಕಬ್ಬಿನ ಅಂತರ ಬೆಳೆಯನ್ನಾಗಿ ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅಂತ, ಯಾವುದನ್ನು ಮಾಡಬಾರ್ದು ಅನ್ನೋದನ್ನೆಲ್ಲನೂ ಪ್ರತಿಯೊಂದನ್ನು ಕೂಲಂಕುಷವಾಗಿ ನಾನು ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಅದರಲ್ಲಿ ತಂಬಾಕಾಗಿರ್ಬೋದು, ಕಡಲೆ ಆಗಿರ್ಬೋದು, ಹಾಗೆ ಗೋಧಿ ಆಗಿರ್ಬೋದು, ಹೀಗೆ ತರಕಾರಿಗಳಾಗಿರ್ಬೋದು, ಈ ರೀತಿ ಪ್ರತಿಯೊಂದನ್ನು ನಾನು ಇಲ್ಲಿ ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಯಾವುದೂ ಕೂಡ ತೊಂದರೆ ಆಗ್ತಾಯಿಲ್ಲ. ಗೋವಿನ ಜೋಳ ಒಂದು ಬಿಟ್ಟು ಎಲ್ಲ ಬೆಳೆಗಳನ್ನು ಈ ಕಬ್ಬಿನಕ್ಕಿಂತ ಎತ್ತರವಾಗಿ ಬೆಳೆ ಬೆಳೆಯದಂಥ ಒಂದು ಕೆಲವೊಂದಿಷ್ಟು ಬೆಳೆಗಳನ್ನು ನಾವಿಲ್ಲಿ ಯಾವುದೇ ತೊಂದರೆ ಇಲ್ಲದೆ ಬೆಳ್ಕೋಬೋದು ಅನ್ನೋದಕ್ಕೆ ಇಲ್ಲಿ ನಾನು ಪ್ರಾಕ್ಟಿಕಲಾಗಿ ಕೆಲವೊಂದಿಷ್ಟು ಬೆಳೆಗಳನ್ನು ಇಲ್ಲಿ ಮಾಡಿದ್ದೀನಿ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿದೆ ಹೇಗೆ.
ನೋಡಿ ಸ್ನೇಹಿತರೆ, ನೀವು ಪ್ರತ್ಯಕ್ಷವಾಗಿ ನೋಡ್ಬೋದು. ಇಲ್ಲಿ ನಾನು ಗೋಧಿ ಕೂಡ ಹಾಕ್ಕೊಂಡಿದ್ದೀನಿ. ಗೋಧಿ ಕೂಡ ಈ ಕಬ್ಬಿನಲ್ಲಿ ಅಂತರ ಬೆಳೆ ಮಾಡಬಾರ್ದು ಅಂತಕ್ಕಂಥ ಒಂದು ಕೆಲವೊಂದಿಷ್ಟು ಜನರ ರೈತರ ವಾದ ಕೂಡ ಇದೆ. ಆದರೆ ಇಲ್ಲಿ ನಾನು ಪ್ರಾಯೋಗಿಕವಾಗಿ ಮಾಡಿ ಅದರಿಂದ ಯಾವುದೇ ಒಂದು ತೊಂದರೆ ಇಲ್ಲದೆ ಗೋಧಿನೂ ಕೂಡ ನಾವು ಅಂತರ ಬೆಳೆಯಾಗಿ ಈ ಕಬ್ಬಿನಲ್ಲಿ ಬೆಳ್ಕೋಬೋದು ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಇಲ್ಲಿ ಮಾಡಿ ನೋಡಿದ್ದೀನಿ ಸ್ನೇಹಿತರೆ. ಹೋದ ಬಾರಿ ಕೂಡ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ದೆ, ಇದು ಬಾರಿ ಕೂಡ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ದೇನೆ. ಗೋಧಿ ತುಂಬ ಉತ್ತಮವಾಗಿ ಬಂದಿದ್ದೇನೆ ಅಂತ ಹೇಳ್ಬೋದು ಸ್ನೇಹಿತರೆ. ಗೋಧಿ ಬಂದಿದೆ, ಕಬ್ಬಿನ ಮರಿಗಳ ಸಂಖ್ಯೆಯಲ್ಲಿ ವ್ಯತ್ಯಾಸ ಆಗ್ತದೆ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ಕೊಂಡಿದ್ರು. ಅದು ಕೂಡ ಏನೂ ಯಾವುದೂ ತೊಂದರೆ ಇಲ್ಲ. ಇಲ್ಲಿ ನೀವು ನೋಡ್ಬೋದು, ಕಬ್ಬಿನ ಮರಿಗಳ ಸಂಖ್ಯೆ ಆದರೂ ಕೂಡ ಸಾಕಷ್ಟು ಬಂದಿದೆ. ನೋಡಿ ಇಲ್ಲಿ ಎಷ್ಟು ಬಂದಿದೆ. ಈ ರೀತಿ ಕಬ್ಬಿನ ಮರಿಗಳ ಸಂಖ್ಯೆ ಕೂಡ ಬಂದಿದೆ. ನಾನು ಎಲ್ಲ ಥರದ ಅಂತರ ಬೆಳೆಗಳನ್ನು ಮಾಡ್ತಾ ಬಂದಿದ್ದೀನಿ, ನೀವು ನೋಡ್ತಾ ತೋರಿಸಿದ್ದೀನಿ ನಾನು ವಿಡಿಯೋ ಎಷ್ಟೋ ವಿಡಿಯೋಗಳ ಮುಖಾಂತರ ನೀವು ಕೂಡ ನೋಡ್ತಾ ಬಂದಿದ್ದೀರಾ. ಆದರೆ ಇಲ್ಲಿ ಗೋಧಿ ಅತ್ಯುತ್ತಮವಾದ ಒಂದು ಇಳುವರಿಯನ್ನು ಕೊಡ್ತಕ್ಕಂಥ ಬೆಳೆ, ತುಂಬ ಒಂದು ಆದಾಯ ಕೊಡ್ತಕ್ಕಂಥ <clears throat> ಬೆಳೆ. ಇದನ್ನು ನಾವು ಇಲ್ಲಿ ಮಾಡ್ಬೋದು ಅನ್ನೋದು ಪ್ರಾಯೋಗಿಕವಾಗಿ ನಾನು ಮಾಡಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಗೋಧಿ ಉತ್ತಮವಾಗಿಯೇ ಬಂದಿದೆ. ನೋಡ್ಬೋದು ಯಾವ ರೀತಿ ತೆನೆಗಳು ದಪ್ಪವಾಗಿವೆ. ಹಾಗೆ ಉತ್ತಮ ಇಳುವರಿಯನ್ನು ನಿರೀಕ್ಷಿಸಿ ನಾವು ಇರು ಇಳುವರಿಯನ್ನು ಇಲ್ಲಿ ಪಡೆಯಬಹುದಾಗಿದೆ ಸ್ನೇಹಿತರೆ. ಕಬ್ಬಿಗೂ ಕೂಡ ಯಾವುದೇ ಒಂದು ತೊಂದರೆ ಇಲ್ಲದೆ ಬೆಳ್ಕೊಂಡಿದೆ. ಇಲ್ಲಿ ಹೆಚ್ಚು ಕಡಿಮೆ ಒಂದು ನಾಲ್ಕೂವರೆ ಫೀಟ್ ಅಂತರದಲ್ಲಿ ನಾವು ಈ ಸಾಲುಗಳನ್ನು ಮಾಡಿಕೊಂಡು ಈ ರೀತಿ ಮಾಡಿದ್ದೀವಿ ಸ್ನೇಹಿತರೆ. ಕಬ್ಬು ಕೂಡ ತುಂಬ ಚೆನ್ನಾಗಿಯೇ ಬಂದಿದೆ. ಕೆಲವಷ್ಟು ಜನ ನೆರಳು ಬೀಳ್ತದೆ ಅಂತಾರೆ. ಇದು ಎರಡು ಫೂಟ್ಗಿಂತ ಎತ್ತರ ಬೆಳೆಯಲ್ಲ ಸ್ನೇಹಿತರೆ. ನೀವು ನೋಡ್ಬೋದು, ಇದು ಇನ್ನೂ ಕೂಡ ಅಂತರ ಕೊಟ್ಟಿದ್ರು ಕೂಡ ಇಲ್ಲಿ ಕಬ್ಬಿನ ಮೇಲೆ ಯಾವುದೇ ಒಂದು ತರಹದ ಒಂದು ಈಗ ಮಧ್ಯಾಹ್ನ ಎರಡು ಗಂಟೆ ಸಮಯ ಈಗ ನೀವು ನೋಡ್ಬೋದು. ಕಬ್ಬಿನ ಮೇಲೆ ಯಾವುದೇ ರೀತಿಯ ನೆರಳು ಕೂಡ ಈ ಗೋಧಿಯ ಒಂದು ನೆರಳು ಬಿದ್ದೇ ಇಲ್ಲ ಸ್ನೇಹಿತರೆ. ನೀವು ನೋಡ್ಬೋದು, ಇಲ್ಲಿ ಸರಿಯಾಗಿ ಗಮನಿಸ್ಕೊಳ್ಳಿ. ಕಬ್ಬಿನಲ್ಲಿ ಅಂತರ ಬೆಳೆಯನ್ನು ನಾವು ಇದನ್ನು ಗೋಧಿಯನ್ನು ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಒಂದು ಸಾಕಷ್ಟು ಒಂದು ನಾಲ್ಕು ನಾಲ್ಕೂವರೆ ಫೀಟ್ ಅಂತರದಲ್ಲಿ ಮಾಡಿದ್ದೇ ಆದರೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಈ ಗೋಧಿಯ ಬೆಳೆ, ಈ ಅಂತರ ಬೆಳೆಯನ್ನು ನಾವು ಇಲ್ಲಿ ಬೆಳಿಬೋದಾಗಿದೆ ಸ್ನೇಹಿತರೆ. ನೀವೆಲ್ಲ ನೋಡ್ತಾ ಬಂದಿದ್ದೀರಾ, ನಾನು ಕಡಲೆ ಕೂಡ ಮಾಡಿದ್ದೀನಿ. ಕಡಲೆ ಆಗಲಿ, ಈ ಕೆಲವೊಂದಿಷ್ಟು ತರಕಾರಿಗಳಾಗಲಿ, ಈ ರೀತಿ ಎಲ್ಲನೂ ಪ್ರತಿಯೊಂದನ್ನು ಅಂತರ ಬೆಳೆಯಾಗಿ ಮಾಡ್ತಾ ಒಂದು ಹೆಚ್ಚು ಇಳುವರಿ ಹಾಗೂ ಕಬ್ಬಿಗೆ ಯಾವುದೇ ಒಂದು ಅನಾನುಕೂಲ ಆಗದ ರೀತಿ ಆಗುವಂಥ ಬೆಳೆಗಳು ಯಾವುವು ಅನ್ನೋದನ್ನು ಎಲ್ಲ ಟ್ರಯಲ್ ಆಗಿ ಒಂದೊಂದಾಗಿ ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಅದರಲ್ಲಿ ನೋಡಿ ಯಾವ ರೀತಿ ಇವೆ ಅನ್ನೋದನ್ನು ನಿಮಗೆ ಇಲ್ಲಿ ಪ್ರತ್ಯಕ್ಷವಾಗಿ ತೋರಿಸ್ತೀನಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ತುಂಬ ಉತ್ತಮವಾದ ಗೋಧಿ, ದಪ್ಪ ದಷ್ಟಮುಟ್ಟ, ಕಾಳು ಗಟ್ಟಿಯಾಗಿ ಈ ರೀತಿ ಬಂದಿವೆ ನೋಡ್ಬೋದು ನೀವು ಇಲ್ಲಿ. ನೋಡಿ ಸ್ನೇಹಿತರೆ, ಎಷ್ಟೊಂದು ದಪ್ಪ ಉತ್ತಮ ಗುಣಮಟ್ಟದ ಒಂದು ಗೋಧಿ ಬೆಳೆಯನ್ನು, ಬೀದಿ ಗೋಧಿ ಕಾಳುಗಳನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳೋದು, ಎಲ್ಲ ರೈತರು ಮಾಡ್ಕೊಳ್ಬೋದು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಲಾಗಿದೆ ಸ್ನೇಹಿತರೆ. ನಾನು ಯಾವುದೇ ಒಂದು ಬೆಳೆ ಆಗಲಿ ಏನೇ ಆಗಲಿ, ನನ್ನ ತೋಟ ನನ್ನ ಬೆಳೆ ಅಂತ ನನ್ನ ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ ಸ್ನೇಹಿತರೆ. ನೀವು ನೋಡ್ತಾ ಇರ್ರಿ. ಮತ್ತು ಮುಂದೆ ಒಂದು ಉತ್ತಮವಾದ ಒಂದು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.